ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಲ್ಲಿದ್ದಾರೆ. ನಿನ್ನೆಯಿಂದ ಅವರು ಸಚಿವರುಗಳನ್ನು ಭೇಟಿ ಮಾಡಿ ಚರ್ಚೆ ನಡೆಸ್ತಿದ್ದಾರೆ. ಇವತ್ತು ಅದು ಕಂಟಿನ್ಯೂ ಆಗಿದೆ. ನಿನ್ನೆ ಸುಮಾರು 11 ಸಚಿವರನ್ನು ಅವರು ಭೇಟಿ ಮಾಡಿದರು. ನಿಂದು ಕೂಡ ಬೆಳಿಗ್ಗೆಯಿಂದಲೇ ಆ ಕಾಯಕವನ್ನು ಮುಂದುವರಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಯಾರ್ಯಾರು ನಿಷ್ಪ್ರಯೋಜಕ ಸಚಿವರುಗಳಿದ್ದಾರೆ ಅವರನ್ನು ತರಾಟೆಗೆ ತೆಗೆದುಕೊಳ್ಳುವ ಕೆಲಸವನ್ನು ಸುರ್ಜೇವಾಲಾ ಮಾಡಿದ್ದಾರೆ. ಅದರ ಜೊತೆಗೆ ಶಾಸಕರು ಹೇಳಿರುವ ದೂರುಗಳಿವೆ, ಆ ದೂರುಗಳನ್ನು ಯಾವ ಯಾವ ಸಚಿವರ ಮೇಲೆ ಆ ದೂರುಗಳು ಬಂದಿದೆಯೋ ಅದನ್ನು ಆ ಸಚಿವರ ಗಮನಕ್ಕೆ ತಂದಿದ್ದಾರೆ. ಹಾಗೆಯೇ ಬೇರೆ ವಿಚಾರಗಳ ಬಗ್ಗೆ ಕೂಡ ಅವರ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಬೇರೆ ವಿಚಾರ ಅಂತಂದರೆ ಇದು ನಾಯಕತ್ವದ ಪ್ರಶ್ನೆ ಕೂಡ. Is keen on that. ನಾಯಕತ್ವ ಬದಲಾಗಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಫೀಡ್ಬ್ಯಾಕ್ ತೆಗೆದುಕೊಳ್ಳುವ ಯತ್ನವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಶಾಸಕರ ಮಾತು ಕೇಳಬೇಕು, ಅವರಿಗೆ ಸ್ಪಂದಿಸಬೇಕು ಅನ್ನೋದು ಇವತ್ತದು ಮುಂದುವರೆದಿದೆ. ಇನ್ನೊಂದು ಕಡೆ you see that Karnataka ಕಾಂಗ್ರೆಸ್ನ ಕೆಲವು ನಾಯಕರುಗಳು ಕೂಡ ಸುರ್ಜೇವಾಲಾ ಅವರನ್ನು ಭೇಟಿ ಮಾಡಿ ತಮ್ಮ ದೂರುಗಳನ್ನು ಹೇಳುವ ಮನಸ್ಥಿತಿಯಲ್ಲಿದ್ದಾರೆ. ಅದು ಯಾರ್ಯಾರಿಗೆ ಭೇಟಿಗೆ ಅವಕಾಶ ಸಿಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟು ಇಡೀ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮತ್ತು ಪಕ್ಷ ಎರಡು ಕೂಡ ತೀವ್ರ ರೂಪದ ಚಟುವಟಿಕೆಗಳು ನಡೀತವೆ. ಈ ಚಟುವಟಿಕೆ ಯಾಕಾಗಿ, ಏನಕ್ಕಾಗಿ, ಇಂತಹ ಪ್ರಶ್ನೆಗಳಿವೆ. ಈ ನಡುವೆ ಅನಿಸ್ತಾ ಇರುವುದು ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದ ಸರ್ಕಾರವನ್ನು, ಪಕ್ಷವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಯತ್ನವನ್ನು ನಡೆಸ್ತಾ ಇದೆ. ಸಂಪೂರ್ಣ ತಮ್ಮ ನಿಯಂತ್ರಣದಲ್ಲಿ ನಡೀಬೇಕು. ಇದು ಡೆಮೊಕ್ರೆಟಿಕಲಿ ಸರಿಯಾದದ್ದ ಅಲ್ವಾ ಅನ್ನೋ ಪ್ರಶ್ನೆ ಇದೆ. ಅದರ ಜೊತೆ ಶಾಸಕರ ಜೊತೆ ಅನುದಾನದ ಬಗ್ಗೆ ಪ್ರಶ್ನೆ ಮಾಡೋದು, ನಾಯಕತ್ವದ ಬಗ್ಗೆ ಪ್ರಶ್ನೆ ಮಾಡೋದು, ಶಾಸಕರು ಬೇರೆ ಬೇರೆ ರೀತಿ ಮಂತ್ರಿಗಳ ಬಗ್ಗೆ ಪ್ರಶ್ನೆ ಮಾಡೋದು. ಸೊ ಮಂತ್ರಿಗಳನ್ನು ಕರೆಸ್ಬಿಟ್ಟು ಹೆಡ್ ಮಾಸ್ಟರ್ ಟೈಪು ಅವರಿಗೆ ಸೂಚನೆಗಳನ್ನು ಕೊಡೋದು, ನೀವಿಲ್ಲ ಹಾಗಿಲ್ಲ ಅನ್ನೋದು. ಜನತಾಂತ್ರಿಕವಾಗಿ ಇದು ಎಷ್ಟು ಮಟ್ಟಿಗೆ ಸರಿ?
ಸೊ ಕರ್ನಾಟಕದ ಜನ ಆಯ್ಕೆ ಮಾಡಿದ್ದು ಸುರ್ಜೇವಾಲರನ್ನ ಆಯ್ಕೆ ಮಾಡಿದ್ದಾರೋ, ಇಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿದ್ದಾರೋ? The question of accountability, ಉತ್ತರದಾಯಿತ್ವದ ಪ್ರಶ್ನೆ ಏನಿದೆ ಅದಕ್ಕೆ ಉತ್ತರ ನೀಡಬೇಕಾದವರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಹೈಕಮಾಂಡ್ ಅಲ್ಲ. ಕರ್ನಾಟಕದ ಜನ ನಮಗೆ ಕಾಂಗ್ರೆಸ್ ಹೈಕಮಾಂಡ್ ಸಂಬಂಧ ಇಲ್ಲ ನಮಗೆ. ಆದರೆ ಈ ಇತ್ತೀಚಿನ ಬೆಳವಣಿಗೆಗಳು ಆತಂಕ ಮೂಡಿಸುವಂತಿದೆ. ಇದು ಆ್ಯಂಟಿ ಡೆಮೊಕ್ರೆಟಿಕ್ ಅಂತ, ಜನತಂತ್ರಕ್ಕೆ ವಿರೋಧವಾದದ್ದು. ಯು ಸಿ, ಒಂದೊಮ್ಮೆ ಸೊ ಸಿದ್ದರಾಮಯ್ಯ ಬೇಡ ಅನಿಸಿದರೆ ಶಾಸಕಾಂಗ ಪಕ್ಷದ ಸಭೆ ಕರಿಬೇಕು. ಅಲ್ಲಿ ಯಾರ್ಯಾರು ಯಾರಿಗೆ ಬಹುಮತ ಇದೆ, ಆ ಶಾಸಕರು ಯಾರು ಆಯ್ಕೆ ಮಾಡ್ತಾರೆ ಅವರು ಮುಖ್ಯಮಂತ್ರಿ ಮಾಡಿದರು. ಅದು ಕಾಂಗ್ರೆಸ್ಸಿಗೆ ಬಿಟ್ಟಿತ್ತು. ಶಾಸಕಾಂಗ ಪಕ್ಷದಲ್ಲಿ ಯು ಸಿ that ಬಹುಮತ ಇರುವುದು ಮುಖ್ಯ. ಆದರೆ ಇತ್ತೀಚಿನ ಬೆಳವಣಿಗೆಗಳು ಜನತಾಂತ್ರಿಕ ದೃಷ್ಟಿಯಿಂದಲೂ ಕೂಡ ಆತಂಕವನ್ನು ಮೂಡಿಸುವಂತಿದೆ. ಡೆಮೋಕ್ರಸಿಯನ್ನು ಇದು ಕೊಲ್ಲುವ ಕೆಲಸ ಅಂತ. ಈಗ ಫಾರ್ ಎಕ್ಸಾಂಪಲ್ ಈ ಅನುದಾನದ ಪ್ರಶ್ನೆಯನ್ನು ತೆಗೆದುಕೊಳ್ಳಿ. ಮೂಲಭೂತವಾಗಿ ಶಾಸಕರು ಅನುದಾನದ ಬಗ್ಗೆ ಮಾತನಾಡ್ತಿದ್ದಾರೆ, ವೆಲ್ ಆ್ಯಂಡ್ ಗುಡ್. ಅನುದಾನದ ಪ್ರಶ್ನೆ ಇದ್ದರೆ ಅನುದಾನ ಸಂಬಂಧಪಟ್ಟಿದ್ದು ನೀವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಬೇಕು. ಶಾಸಕಾಂಗ ಪಕ್ಷದ ನಾಯಕರು, ಶಾಸಕರು ಹೋಗಿ ಸೊ ಮುಖ್ಯಮಂತ್ರಿಗೆ ಹೇಳಬೇಕು, ಇಲ್ಲದ್ರೆ ಉಪಮುಖ್ಯಮಂತ್ರಿಗಳಿಗೆ ಹೇಳಬೇಕು, ಅವರು ಉತ್ತರದಾಯಿತ್ವ. ಅದನ್ನು ಬಿಟ್ಟು ನೀವು ಈ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದರು ಅಂತಾರೆ, ಹಾಗೆ ಹೋಗ್ಬಿಟ್ಟು ಅದನ್ನು ಸುರ್ಜೇವಾಲ ಹೇಳಿ, ಸುರ್ಜೇವಾಲ ಹೋಗಿ ಮುಖ್ಯಮಂತ್ರಿಗಳ ಸೂಚನೆ ನೀಡಿ ಅಂದರೆ ಶಾಸಕರು ಮುಖ್ಯಮಂತ್ರಿಗಳ ನಡುವೆ ಮಾತುಕತೆ ನಡೆಸೋ ಒಂದು ವಾತಾವರಣವೂ ಇಲ್ವಾ? ಇದೆಯೋ ಇಲ್ಲ? ಅವರೇ ಆಯ್ಕೆ ಮಾಡಿರುವಂಥ ನಾಯಕರು ಅವ್ರ ಜೊತೆ ಚರ್ಚೆ ಮಾಡಲ್ವಾ? Don't you think it's the deeper plan ಅಂತ? ಸೊ ನನಗನ್ನಿಸುವಾಗ ಇಡೀ Congress high command is trying to destabilise their own government. Congress high command ತನ್ನ ಸರ್ಕಾರವನ್ನೇ ಡಿಸ್ಟೆಬಿಲೈಸ್ ಮಾಡುವ ಯತ್ನವನ್ನು ಮಾಡ್ತಾ ಇದೆ, ನಂಬರ್ 1. ಅದು ಯಾಕೆ ಮಾಡ್ತಿದೆ? ಒಂದೇ ಕಾರಣಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಈಗ ಸಿದ್ದರಾಮಯ್ಯ ನುಂಗಲಾರದ ತುತ್ತಾಗಿದ್ದಾರೆ. ಸೊ ನುಂಗಲಾರದ ಅವರು ತುತ್ತು ಆಗಿರುವುದರಿಂದ ಅವರನ್ನು ನಿಯಂತ್ರಿಸುವುದು ಅಥವಾ ಬದಲಿಸುವುದು ಕಾಂಗ್ರೆಸ್ ಹೈಕಮಾಂಡ್ ಬೇಕಾಗಿದೆ. ಅವರಿಗೆ DK Shivakumar ಅವರ ಋಣವನ್ನು ಕಾಂಗ್ರೆಸ್ ಹೈಕಮಾಂಡ್ ತೀರಿಸಬೇಕಾಗಿದೆ. ಯಾಕಂದರೆ suit case suit case suit case Congress ಹೈಕಮಾಂಡಿಗೆ ಹೋಗಿರಬೇಕು. ಯಾರಿಂದ? ಶಿವಕುಮಾರ್ ಅವರು. ಅದು ಭಾಳಷ್ಟು ಇಲೆಕ್ಷನ್ ಟೈಮ್ನಲ್ಲಿ ಎಸ್ ಅವರೇ ಫಂಡ್ ಮಾಡಿದ್ದು. ಅದಕ್ಕೆ ಋಣ ತೀರಿಸುವುದಕ್ಕಾಗಿ ಇನ್ಯಾವುದೂ ಮುಖ್ಯ ಅಲ್ಲ ಸಿದ್ದರಾಮಯ್ಯನವರು ಯಥಾ DK ಅವರು ಕೂಡಿಸ್ಬೇಕು. DK ಕೇಳ್ತಾ ಇದ್ದಾರಂತೆ, ನಾನು ಇಷ್ಟು ವರ್ಷ ಪಕ್ಷಕ್ಕೆ ಮಾಡಿದ್ದೀನಿ, ಕೊಡಿ ಕೂಲಿ, ಕೂಲಿ ಕೊಡಿ ಅಂತ. ಈಗ you see that Congress high command ಕೂಲಿ ಕೊಡೋದು, ಕೂಲಿ ಯಾವುದು? ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನ ಕೂಲಿನದು. ಆ ಕೂಲಿ ಏನಿದೆ ಅದನ್ನು ಕೊಡಬೇಕಾದ ಕಾಂಗ್ರೆಸ್ ಹೈಕಮಾಂಡ? ಕರ್ನಾಟಕದ ಜನ ನಾವಿದ್ದೀವಿ ಇಲ್ಲಿ, ನಾವು ಆಯ್ಕೆ ಮಾಡುವ ಜನ, ಸಾಮಾನ್ಯ ನಾಗರಿಕ, ಅದರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಏನು?
ಸೊ ಈ ರೀತಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಸೊ ಹಲವು ಸಚಿವರುಗಳಿಗೆ ಸುರ್ಜೇವಾಲಾ ಜಾಡಿಸಿದ್ರಂತೆ. ಅದರಲ್ಲಿ ಸೊ ನನ್ನ ಬಗ್ಗೆ ಶ್ಲಾಘನೆ ಮಾಡಿದ್ರು ಅಂತ ಮಧು ಬಂಗಾರಪ್ಪ ಹೇಳಿದ್ರು ಕೂಡ ಆ ಖಾತೆಯ ಬಗ್ಗೆ ಕೂಡ ಸಮಾಧಾನ ಇದ್ದಂತಿಲ್ಲ. ಸೊ ಇವತ್ತು ಬೆಳಗ್ಗೆನೆ KJ George ಅವರು ಸುರ್ಜೇವಾಲಾ ಭೇಟಿ ಮಾಡಿದರು. ಮೋಸ್ಟ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೀಬೋದು. ಅದ್ಯಾವುದೋ ಮೀಟ್ರದ್ದು ಪ್ರಾಬ್ಲಮ್ ಆಗಿತ್ತಲ್ಲ, ಅದ್ರ ಬಗ್ಗೆಯೂ ಚರ್ಚೆ ನಡೀಬೋದು, ಕೇಳ್ಬೋದು ಅನಿಸುತ್ತೆ. ನಾನು ಹೇಳ್ತಾ ಇರೋದು ಇಡೀ ಪ್ರೊಸೆಸ್ ಏನಿದೆ ಇದು ಕರ್ನಾಟಕದ ಜನರಿಗೆ ಮಾಡುವ ಅವಮಾನ. ಇದು ಜನತಾಂತ್ರಿಕವಾದ ಅಲ್ವೇ ಅಲ್ಲ. ಶಾಸಕರು ಕಾಂಗ್ರೆಸ್ ಹೈಕಮಾಂಡ್ ಕೆಲಸ ಏನು ಹೇಳಬೇಕು ಅಂತಂದರೆ, ಒಂದೊಮ್ಮೆ ಸಿದ್ದರಾಮಯ್ಯನವರು ಬೆಂಬಲವನ್ನು ಕಳೆದುಕೊಂಡಿದ್ದಾರೆ ಅಂತಂದರೆ ಅವ್ರು ಹೋಗಬೇಕು, ಅದು ಶಾಸಕಾಂಗ ಪಕ್ಷದ ಸಭೆ ತೀರ್ಮಾನ ಮಾಡಬೇಕು ಹೊರತು ಸೋನಿಯಾ ಗಾಂಧಿ ಮನೆಯಲ್ಲಿ ಸುತ್ತಾಡ್ತಾ ಇರುವಂಥ ಈಗ ಕ್ಷುದ್ರ ಗ್ರಹಗಳಲ್ಲ. ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಕರ್ನಾಟಕದ ಜನ ತೀರ್ಮಾನ ಮಾಡಬೇಕು ಹೊರತು ಸುರ್ಜೇವಾಲಾ ಅಲ್ಲ. ಸುರ್ಜೇವಾಲಕ್ಕೆ ಸಂಬಂಧ ಇಲ್ಲ, ಉತ್ತರದಾಯಿತ್ವ ಇಲ್ಲ, ನೋ ಅಕೌಂಟಬಿಲಿಟಿ. ನಮ್ಮ ಕರ್ನಾಟಕದ ಜನ ನಾವು ಸುರ್ಜೇವಾಲಾನ ಆಯ್ಕೆ ಮಾಡಿಲ್ಲ, ನಾವು ಆಯ್ಕೆ ಮಾಡಿದ್ದು ಸಿದ್ದರಾಮಯ್ಯನವರನ್ನು, DK ಶಿವಕುಮಾರನ್ನ, ಮಂತ್ರಿಗಳನ್ನು, ಇದನ್ನು. ಸೊ what is happening ನಾವು ಹಾಗಿದ್ರೆ ಏನು ನಡೀತಾ ಇದೆ ಆಲೋಚನೆ ಮಾಡಿ. ಹಲವು ರೀತಿಯ ಸುದ್ದಿಗಳು ಬರ್ತಾ ಇವೆ. ಒಂದು ಇತ್ತೀಚಿನ ಸುದ್ದಿ ಇದು ಎಷ್ಟರ ಮಟ್ಟಿಗೆ ಸರಿನೋ ಗೊತ್ತಿಲ್ಲ ನನಗೆ. ಈ DK Shivakumar ಮತ್ತು ಸಿದ್ದರಾಮಯ್ಯನವರ ಈ ಅಧಿಕಾರದ ಪೈಪೋಟಿಯಲ್ಲಿ ಮಧ್ಯೆ ನುಸುಳುವುದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಯತ್ನ ನಡೆಸ್ತಿದ್ದಾರೆ ಅನ್ನುವ ಒಂದು ಸುದ್ದಿ ಇದೆ, ಕಾಂಗ್ರೆಸ್ ಪಡಸಾಲೆಯಿಂದ ಬರುವಂಥದ್ದು. ಸೊ ಈಗ ಇದು ಏನು ಅಂತಂದರೆ, ಇದು ನನಗೆ ಅನ್ಯಾಯ ಆಗಿದೆ, ನನ್ನ ರಾಜಕೀಯ ಬದುಕಿನ ಕೊನೆಯ ಗಾಲ ಇದು, ನಾನು ಮುಖ್ಯಮಂತ್ರಿ ಮಾಡಿಬಿಟ್ಬಿಡಿ ಖರ್ಗೆ ಅವರು ಹೇಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಕಾಂಗ್ರೆಸ್ ಪಕ್ಷಕ್ಕೆ ಖರ್ಗೆಯವರ ಸೇವೆಯನ್ನು ಪ್ರಶ್ನಿಸುವ ಹಾಗಿಲ್ಲ. ಸೊ ಈ ನೆಹರು ಕುಟುಂಬಕ್ಕೆ ಅವರ ಬದ್ಧತೆಯನ್ನು ಪ್ರಶ್ನಿಸೋ ಹಾಗಿಲ್ಲ. ಅವರ ಮಕ್ಕಳಿಗೆ ನೆಹರು ಕುಟುಂಬದವರ ಹೆಸರನ್ನು ಇಟ್ಟಂಥವರು ಅದನ್ನು ಇಷ್ಟೇ. ಸೊ ಅದಕ್ಕೆ ಪ್ರತಿಯಾಗಿ ಅವರಿಗೆ ಈ ಅವರ ರಾಜಕೀಯ ಬದುಕಿನ ಕಾಲಘಟ್ಟದ ಕೊನೆಯ ಕಾಲಘಟ್ಟದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕಾ. ಅದರ ಜೊತೆಗೆ ವಿಸಿದೆಟ್ಟ ಸಿದ್ದರಾಮಯ್ಯ, DK Shivakumar, ಈಗ ಮಲ್ಲಿಕಾರ್ಜುನ್ ಖರ್ಗೆ, ಈ ಮೂವರಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದೇನಿದೆ ಅದು ಕರ್ನಾಟಕದ ಜನರಿಗೆ, ಜನಸಾಮಾನ್ಯರಿಗೆ ಬಿಟ್ಟದ್ದೋ ಅಥವಾ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದೋ? ಈ ಪ್ರಶ್ನೆಗೆ ಉತ್ತರ ಬೇಕಲ್ಲ. ಯಾಕಂದರೆ ಈ ಸತತ ಪ್ರಯತ್ನವನ್ನು ನೋಡಿದರೆ, ಸುರ್ಜೇವಾಲಾ ಬಂದ ಮೇಲೆ ಅವರು ನಡೆಸ್ತಾ ಇರುವ ಮಾತುಕತೆ, ತೆಗೆದುಕೊಳ್ಳುತ್ತಿರುವ ವಿವರಗಳು, ಸೊ ಅದು ಒಬ್ಬ ಪಕ್ಷದ ಉಸ್ತುವಾರಿ ತೆಗೆದುಕೊಳ್ಳಬೇಕಾದ ವಿವರಗಳದು.
ಹಲವು ಶಾಸಕರುಗಳು, ಮಂತ್ರಿಗಳು ಹೇಳೋದಿದೆ, ಏನೇನು ಕೇಳ್ತಿದ್ದಾರೆ ಸುರ್ಜೇವಾಲ ಅಂತ. ಆ ರೀತಿ ಈ ಕಾರಣದಿಂದಾಗಿ ಸುರ್ಜೇವಾಲ ಒಂದರ್ಥ ಕರ್ನಾಟಕದ ಡಿಫ್ಯಾಕ್ಟೋ ಮುಖ್ಯಮಂತ್ರಿ ಟೈಪ್ ಆಗಿದೆ. ಅವ್ರು ಬಂದ ತಕ್ಷಣ ಅವರನ್ನು ಸ್ವಾಗತಿಸುವವರು ಈ ಕಾಂಗ್ರೆಸ್ನವ್ರು ಎಲ್ಲ ಹೋಗ್ಬಿಟ್ಟು ಶಾಲ್ ಹಿಡ್ಕೊಬರೋದು, ಶಾಲ್ ಹಾಕೋದು ಗುಚ್ಚ ಕೊಡೋದು, ಶಾಲ್ ಹಾಕೋದು ಗುಚ್ಚ ಕೊಡೋದು. ಆ ಸುರ್ಜೇವಾಲ ಏನೇನು ಕೊಡ್ತಿದ್ದಾರೋ ಗೊತ್ತಿಲ್ಲ ನನಗೆ. ಈ ಉಸ್ತುವಾರಿಗಳು ಹಂಗೇನೆ, ಅದು ಕಾಂಗ್ರೆಸ್, BJP major ಈ ಎರಡು ಪಾರ್ಟಿ ಉಸ್ತುವಾರಿಗಳು ಹಂಗೆ. ದುಡ್ಡು ಮಾಡೋಕೆ ಅದಕ್ಕಿಂತ ಒಳ್ಳೆ ಹುದ್ದೆ ಬೇರೆ ಇಲ್ಲವೇ ಇಲ್ಲ. ದುಡ್ಡು ಮಾಡೋದಕ್ಕೆ ಮಜಾ ಉಡಾಯಿಸೋಕ್ಕೆ ಡೆಲ್ಲಿಯಿಂದ ಬಂದು ಇಳಿದ್ರೆ ಆಯಿತು, ಉಳಿಯೋಕ್ಕೆ ವ್ಯವಸ್ಥೆ ಮಾಡ್ತಾರೆ, ಏನೇನು ಬೇಕಾ ವ್ಯವಸ್ಥೆ ಮಾಡ್ತಾರೆ, ಸೂಟ್ ಕೇಸ್ ಕೊಡ್ತಾರೆ, ಎತ್ತಾಕೊಂಡು ಹೋದ್ರಾಯಿತು, ಅವ್ರ ಪರವಾಗಿ ವಿವರ ಕೊಟ್ಟರೆ. ಸೊ ಈ ಕಾರಣದಿಂದ ಈ ಸುರ್ಜೇವಾಲ ಈಗ ಒಂದು ರೀತಿಯಲ್ಲಿ ಇಲ್ಲಿ ಬೀಡು ಬಿಟ್ಟಂತೆ ಇರುವುದರ ಉದ್ದೇಶ ಏನಿದೆ, ಅವರು ಎಷ್ಟರ ಮಟ್ಟಿಗೆ ಸಾಧ್ಯವೋ ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನನ್ನು ಬದಲಿಸುವುದಕ್ಕೆ ಯತ್ನ ಮಾಡಬೇಕು, ಅದು ಅವರ ಉದ್ದೇಶ. ಅದ್ರ ಜೊತೆ ಬೇರೆ ಬೇರೆ ರೀತಿಯ ಈ ಒಗ್ಗೂಡಿಸುವ ಕೆಲಸ ನಡೀತಾ ಇದೆ DK ಪರವಾಗಿ. ಸೊ ಬಾಳೆಹೊನ್ನೂರು ಸ್ವಾಮಿಗಳು, ನಾನು ಅದ್ರ ಬಗ್ಗೆ ಮಾತನಾಡಿದ್ದೆ, DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದರು. ಈಗ ಶ್ರೀಶೈಲ ಸ್ವಾಮಿಗಳು ಎರಡನೆಯವರು ಇವತ್ತು ಹೇಳಿದ್ದಾರೆ, ಈ ಒಪ್ಪಂದ ನಡೆದಿದ್ದರೆ ಒಪ್ಪಂದವನ್ನು ಪೂರೈಸಬೇಕಾದ್ದು ಕಾಂಗ್ರೆಸ್ ಹೈಕಮಾಂಡ್ರ ಕರ್ತವ್ಯ, ಒಪ್ಪಂದ ಆಗಿದ್ದರೆ ಅಧಿಕಾರವನ್ನು DK ಅವರಿಗೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಯಾರ್ರೀ ಇವರೆಲ್ಲ? ಯಾರು ಈ ಸ್ವಾಮಿಗಳ ಕೆಲಸ ಏನು? ರಾಜಕಾರಣ ಮಾಡೋದ, ಚಿಲ್ಲರೆ ವ್ಯವಹಾರಗಳನ್ನ ಮಾಡೋದ? ಮುಖ್ಯಮಂತ್ರಿ ಯಾರು ಆಗಬೇಕೋ ಆಗಬಾರ್ದು ನಾನು ಹೇಳಿದಾಗ ಅದು ಜನ ನಿರ್ಧಾರ ಮಾಡ್ತಾರೆ. ಈ ಸ್ವಾಮಿಗಳ ಕಾವಿ ಹಾಕೊಂಡವ್ರು ಯಾಕೆ ಬೇಕ್ರಿ ಇದೆಲ್ಲ? ಕಾವಿ ಹಾಕ್ಕೊಂಡು ಓಂ ನಮಃ ಶಿವಾಯನೋ ಇನ್ನೊಂದೋ ಮತ್ತೊಂದು ಹೇಳ್ಕೊಂಡು ಕೂತ್ಕೋಬೇಕಪ್ಪ, ಕೈಯಲ್ಲಿ ರುದ್ರಾಕ್ಷಿ ಮಾಲೆ ಇಟ್ಕೋಬೇಕು. ಸೊ ಯಾರು ಬಂದರೆ ಪಾರಮಾರ್ಥಿಕ ಬೋಧನೆ ಮಾಡಬೇಕು. ಸತ್ತ ಮೇಲೆ ಏನಾಗುತ್ತೆ, ಎಲ್ಲಿ ಹೋಗ್ತೀರಿ, ಹೆಂಗಿರ್ಬೇಕು, ಏನು ಮಾಡಬೇಕು ಜೀವನದಲ್ಲಿ, ಹ್ಯಾಂಗೆ, ಇಂಥ ಬೋಧನೆಗಳು ಮಾಡೋದು ಬಿಟ್ಕೊಬಿಟ್ಟು ಈ ಪೆಟಿ ಪಾಲಿಟಿಕ್ಸ್ ಯಾವುದೇ ಉತ್ತರ ಆಯ್ತವಲ್ಲ. ನಮ್ಮವ್ರು ಹೋಗಿ ಈ ಮಾಧ್ಯಮದವ್ರು ಹೋಗಿ ಗೂಟ ಹಿಡಿಯೋದು, ಹೊಡೆಯೋದು, ಹೊಡೆಯೋದು ಮಕ್ಕಳು. ಈಗ ನನ್ನ ಮಾಧ್ಯಮದವರು ಯಾರ್ಯಾರಿಗೆ ಏನು ಕೇಳಬೇಕು ಗೊತ್ತಾಗಲ್ಲ. ಅವರು ಸ್ವಾಮಿಗಳ ಕಣ್ಕೊಂಡು ಹೋಗಿರ್ಬಿಟ್ಟು ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಇದ್ರ ಬಗ್ಗೆ ಏನಂತೀರಿ, ಅವ್ರ ಹತ್ರ ಕೇಳ್ರಪ್ಪ, ಆಧ್ಯಾತ್ಮಿಕತೆ ಕೇಳಿ, ಶೈವಿಸಮ್ ಕೇಳಿ, ಗೊತ್ತಿದೆಯಲ್ಲ ಗೊತ್ತಿಲ್ಲ, ಶೈವಿಸಮ್ ಬೆಳೆದು ಬಂದಿದ್ದ ಬಗ್ಗೆ ಕೇಳಿ ಅಲ್ವಾ. ಅವ್ರು ಹೇಗೆ ಸಿ that ಪಂಚಪೀಠದವರು ಹೇಗಾಗಿದ್ದರು, ಏನೇನಿದ್ರು ಕೇಳಿ. ಅವ್ರಿಗೆ ಬಸವಣ್ಣ ಕಂಡ್ರೆ ಯಾಕಾಗಲ್ಲ ಕೇಳಿ, ಬಸವಣ್ಣ ಯಾಕೆ ಈ ಪಂಚಪೀಠದವರು ದ್ವೇಷ ಮಾಡ್ತಾರೆ ಕೇಳಿ, ಕೇಳಬೇಕು ಅದನ್ನು. ಅದನ್ನು ಬಿಟ್ಟುಬಿಟ್ಟು ರಾಜಕಾರಣ ಸ್ವಾಮಿಗಳ ಹತ್ರ ಹೋಗಿ ಕೇಳೋದು, ನನ್ ಆಫ್ their business. ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಇರುತ್ತೆ, ಆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಈ ಜಗತ್ತಿನಲ್ಲಿ. ಅದು ಬಿಟ್ಟುಬಿಟ್ಟು ಅವ್ರು ಹೋಗ್ಬಿಟ್ಟು ಈ ಸ್ವಾಮಿಗಳು ಒಗ್ಗೂಡೋ ರೀತಿ ನೋಡಿದ್ರೆ ನನಗೆ ಭಯ. ಈ ಕುರುಬರ ಸ್ವಾಮಿಗಳು ಹೋಗಿ ಸಿದ್ದರಾಮಯ್ಯನವ್ರಿಗೆ ಬೆಂಬಲ, ಸಿದ್ದರಾಮಯ್ಯನವರೇ ಮುಂದುವರಿಬೇಕು, ಅವ್ರ ಜಾತಿಯವರಾದ್ದರಿಂದ ಇರಬೇಕು ಅಂತ. ಈ ಎಲ್ಲ ಸ್ವಾಮಿಗಳು ಹೋಗಿ ಒಂದು ರೀತಿ ಇದು ಕೆಳದರ್ಜೆ ಪಾಲಿಟಿಷಿಯನ್ಸ್ ಆಗೋಗ್ಬಿಟ್ಟಿದ್ದಾರೆ. ಸ್ವಾಮೀಜಿಗಳು ಮಾರ್ಗದರ್ಶನ ಮಾಡಬೇಕು. ಯಾರು ಅಧಿಕಾರದಲ್ಲಿದ್ದಾರೆ ಅವರಿಗೆ ಮಾರ್ಗದರ್ಶನ ಮಾಡಬೇಕು. ಅಧಿಕಾರದಲ್ಲಿ ಯಾರು ಇರಬೇಕು ಇರ್ಕೂಡ್ದು ಅನ್ನೋದು ಅವ್ರ ಕೆಲಸ ಅಲ್ಲ. ನ್ಯಾಯ ಧರ್ಮ ಅಂದರೆ ಏನು, ಹೆಂಗೆ ಏನು, ಸಮಾಜ ಹೇಗಿರಬೇಕು, ಮೌಲ್ಯಗಳು ಹೇಗಿರಬೇಕು, ಯಾವುದು ಬದುಕಿನ ಮೌಲ್ಯ, ಯಾವುದು ಬದುಕಿನ ಮೌಲ್ಯ ಅಲ್ಲ, ಇಂಥ ವಿಚಾರಗಳನ್ನು ಸ್ವಾಮೀಜಿಗಳು ಮಾತನಾಡಿದರೆ I can understand. ಆದರೆ ಯಾಕೆ ಮಾಡ್ತಾರೆ ಅವರಿಗೆ? ಅವ್ರ ಆಯ್ಕೆ ಯಾಕೆ? ಇಂಥವರೇ ಮುಖ್ಯಮಂತ್ರಿ ಆಗ್ಬೇಕಂತ ಆಯ್ಕೆ ಯಾಕೆ? ಸರ್ಕಾರದಿಂದ ಅನುದಾನ ಪಡ್ಕೋಬೋದು. ಅದಕ್ಕೊಂದು ಈ Yadiyoorappa ಒಂದು ಇದನ್ನ ಹಾಕ್ಬಿಟ್ಟಿದ್ದಾರೆ, ಪ್ರತಿ ಬಜೆಟ್ ಇಟ್ನಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಎಲ್ಲ ಸ್ವಾಮಿಗಳಿಗೆ 3 ಕೋಟಿ 5 ಕೋಟಿ ಲೆಕ್ಕಕ್ಕೆ ಇಲ್ಲ ಹಂಚಿಬಿಟ್ರು. ಅದಕ್ಕೆ ಸಿದ್ಧ ಅವರು Yadiyoorappa ನವರು ಜೈಲಿಗೆ ಹೋದಾಗ ಬಂದು ಸ್ವಾಮೀಜಿಗಳೆಲ್ಲ ಬಂದು ಟೌನ್ ಹಾಲ್ ಎದುರುಗಡೆ ಇದು ಮಾಡಿದ್ರು ಅಲ್ವಾ. ಅವರು ಹೊರಗಡೆ Yadiyoorappa ಬಂದಾಗ ಹಿಂಗೆ ಕೈ ಕೈ ಹಿಂಗೆ ಎತ್ತಿದ್ರು. ಈ ಸ್ವಾಮಿಗಳಿಗೆ ಯಾಕೆ ಜೈಲಿಗೆ ಹೋಗಿ ಬಂದವ್ರ ಬಗ್ಗೆ ಇಷ್ಟು ವಿಶ್ವಾಸ ಅಂತ ನನಗೆ ಅದು ಅರ್ಥ ಆಗ್ತಾ ಇಲ್ಲ. ಯಾಕೆ ವಿಶೇಷ ಮಮತೆ ಅವರಿಗೆ? ಸಾಮಾನ್ಯ ಮನುಷ್ಯರ ಬಗ್ಗೆ ಮಮತೆನೇ ಇಲ್ಲ. ಯಾರು ಜೈಲಿಗೆ ಹೋಗಿ ಬರ್ತಾರೆ ಅವ್ರ ಬಗ್ಗೆ ವಿಶೇಷ ಮಮತೆ, ಅವ್ರ ಪರವಾಗಿ ಹೋರಾಟ ಮಾಡೋದು, ಅವ್ರ ಪರವಾಗಿ ಕೈ ಎತ್ತೋದು, ಇನ್ನೇನೋ ಎತ್ತೋದು. ವಾಯ್? ಇದಕ್ಕೆ ಉತ್ತರ ಕೊಡಬೇಕಲ್ಲ ಸ್ವಾಮೀಜಿಗಳು, ಹೇಳ್ಬೇಕು ಯಾಕೆ ಅವರಿಗೆ ಜೈಲಿಗೆ ಹೋಗಿ ಬಂದ ರಾಜಕಾರಣಿಗಳ ಮೇಲೆ ಸ್ವಾಮಿಗಳಿಗೆ ಯಾಕೆ ಇಷ್ಟ? ಅದು ಬಾಳೆಹೊನ್ನೂರು ಸ್ವಾಮಿಗಳಿರ್ಬೋದು, ಶ್ರೀಶೈಲ ಸ್ವಾಮಿಗಳಿರ್ಬೋದು, ಇನ್ಯಾರ ಸ್ವಾಮಿಗಳಿರ್ಬೋದು ಅಲ್ವಾ? ಯಾಕೆ ಹೇಳ್ಬೇಕಲ್ವಾ? ಅದಕ್ಕೆ ಉತ್ತರ ಬೇಕು. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಗೆ ಅವರವರ ಕರ್ತವ್ಯ ಏನು ಅಂತ ಗೊತ್ತಿರಬೇಕು. ಅದು ಗೊತ್ತಿಲ್ಲದಿದ್ದರೆ ಸಮಾಜ ಉಳಿಯಲ್ಲ, ಸಮಾಜ ನಾಶ ಆಗೋಗುತ್ತೆ. ಈಗ ಆಗ್ತಾ ಇರೋದು ಅದನ್ನೇ. ಸೊ ಕಾಂಗ್ರೆಸ್ ಹೈಕಮಾಂಡ್ ನನಗನ್ನಿಸುವ ಹಾಗೆ, ಮತ್ತು ಮೂಲ ವಿಚಾರಕ್ಕೆ ಬಂದರೆ, Congress high command is serious. They want to destroy their own government ಅಂತ ಒಂದು ಸುದೀರ್ಘ ಇತಿಹಾಸ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗಿದೆ. ಅವರ ಆಯ್ಕೆ ಏನಿದೆ, ಅವರು ಜನ ನೀಡಿರುವ ತೀರ್ಪು ಏನಿದೆ, ಆ ತೀರ್ಪನ್ನೇ ನಾಶಪಡಿಸ್ಬಿಟ್ಟು ಅವರು ತಮಗೆ ಬೇಕಾದಂಥ ರಾಜಕಾರಣವನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡುತ್ತೆ. ಯಾಕೆಂದರೆ ಅವರಿಗೆ ಮೂಲಭೂತವಾಗಿ ಅಕೌಂಟಬಿಲಿಟಿ ಇಲ್ಲ. ದೆಹಲಿಯಲ್ಲಿ ಕುತ್ಕೊಂಡ್ರೆ ಆಯಿತು, ಮುಗಿದೋಯ್ತು, ಮಾಡಿದ್ರಾಯ್ತು. ಈಗ ಅಂಥ ಒಂದು ಯತ್ನದಲ್ಲಿದ್ದಾರೆ. ಈ ಯತ್ನ ಯಶಸ್ವಿ ಆಗುತ್ತೆ ಅಂತ ಕೇಳಿದ್ರೆ ನನಗೆ ಯಶಸ್ವಿ ಆಗುತ್ತೆ ಅಂತ ಅನ್ಸಲ್ಲ. It is not so easy. ಸಿದ್ದರಾಮಯ್ಯನವರನ್ನು ಬದಲಿಸಿ DK ಅವರನ್ನು ಕೂಡಿಸೋದು ಅಷ್ಟು ಸುಲಭವಾಗಿ ಆಗಲ್ಲ. ಅದಕ್ಕೆ ಬೇರೆ ಬೇರೆ ರಿಪರ್ಕಷನ್ಗಳಾಗ್ತವೆ. You see that ಹಿಂದುಳಿದ ವರ್ಗಗಳ ಒಬ್ಬ ಪ್ರಬಲ ನಾಯಕರನ್ನು ಅಷ್ಟು ಬಹುಬೇಗ ನೀವು ಮನಸ್ಸಕ್ಕಾಗಲ್ಲ. ಇನ್ನಿರುವ ದಾರಿ ಅಂದರೆ ಸಿದ್ದರಾಮಯ್ಯನವರು ಮನವೊಲಿಸೋದು, ಒತ್ತಡ ಹಾಕೋದು, ಅವರೇ ರಾಜೀನಾಮೆ ಕೊಡೋ ಅಂತ ಮಾಡಬೇಕು. ಬಟ್ ಅಂಥ ಒತ್ತಡಗಳಿಗೆ ಮಣಿಯುವಷ್ಟು ಸಿದ್ದರಾಮಯ್ಯ ದುರ್ಬಲರಲ್ಲ. ಇದು ವೆರಿ ವೆರಿ ಸ್ಟ್ರಾಂಗ್ ಮ್ಯಾನ್. ಆದ್ದರಿಂದ ಅದು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಯು ಸಿ that ಭಾಳ ದೊಡ್ಡ ಇದಾಗಿದೆ.
ಸೊ ಸುರ್ಜೇವಾಲಾ ಎಲ್ಲ ಮಂತ್ರಿಗಳು ಮಾಡ್ತಾರೆ, ನಂತರ ಏನು ಮಾಡ್ತಾರೆ ನೋಡೋಣ. ಶಾಸಕರೆಲ್ಲ ಈಗಲೇ ಹೇಳ್ತಿದ್ದಾರೆ, ನೋಡೋಣ ನಮ್ಗೆ ಅನುದಾನ ಕೊಡಿಸ್ತಾರೆ ಸುರ್ಜೇವಾಲಾ, ಕೊಡಿಸ್ಲಿ ನೋಡೋಣ, ನಮ್ಮನ್ನು ಮಂತ್ರಿ ಮಾಡ್ತಾರಾ ನೋಡೋಣ, ಇನ್ನೇನು ಮಾಡ್ತಾರ ನೋಡೋಣ ಅಂತ ಚರ್ಚೆ ಪ್ರಾರಂಭ ಆಗಿದೆ. ಈಗಾದರೆ ಶಾಸಕರಲ್ಲೇ ಇವ್ರ ಬಗ್ಗೆ ಅಸಹನೆ ಮೂಡುತ್ತೆ, ಮಂತ್ರಿಗಳಲ್ಲೂ ಅಸಹನೆ ಮೂಡುತ್ತೆ. ಇವನು ಯಾವನ್ರಿ ಇವನು ಅಂತ ಕೇಳೋಕ್ಕೆ ಶುರು ಮಾಡ್ತಾರೆ. ಮಂತ್ರಿಗಳ ಕರೆದ್ಬಿಟ್ಟು ಮಂತ್ರಿಗಳನ್ನ ಕಾರ್ಯ ವಿಧಾನಗಳ ಬಗ್ಗೆ ಮುಖ್ಯಮಂತ್ರಿ ಆದರು ಬೇಕಾದ್ರೆ ಮುಖ್ಯಮಂತ್ರಿ ಉಪಮುಖ್ಯ ಇಬ್ಬರು ಕೂತ್ಕೊಳ್ಳಿ, ಅವ್ರಿಗೆ ಕರೆದ್ಬಿಟ್ಟು ಅವರು ಇಲಾಖೆಯನ್ನು ಸರಿ ನಡೆಸ್ತಾ ಇದ್ದಾರೋ ಇಲ್ವೋ ಚರ್ಚೆ ಮಾಡಲಿ, ನೋಟಿಸ್ ಕೊಡಲಿ, ಇನ್ನೊಂದು ಮಾಡಲಿ, ಏನು ರೀ ಹೆದರ್ತಿ? Yes, democratically they will have to do it. ಮುಖ್ಯಮಂತ್ರಿ ಆ್ಯಂಡ್ ಉಪಮುಖ್ಯಮಂತ್ರಿ ಅಯೋಗ್ಯರಾದರೆ ಕೆಲಸಕ್ಕಿಲ್ಲದಿದ್ದರೆ ಅವರು ಬರೆದಿದ್ದರೆ ಸಂಪುಟದಿಂದ ಬಿಡೋ ಬಗ್ಗೆ ತೀರ್ಮಾನ ತಗೋ. ಯಾವ ನಮೂನೆ ಉತ್ತರ ಭಾರತದ ಒಬ್ಬ ನಾಯಕ ಬಂದು ಕೂತ್ಕೊಂಡು ಹೋಟೆಲ್ನಲ್ಲಿ ಇಲ್ಲಿ ಕೂತ್ಕೊಬಿಟ್ಟು ಈ ಡಿಕ್ಟೇಟ್ ಮಾಡೋ ಹಾಗ್ಬಿಟ್ರೆ ಕರ್ನಾಟಕಕ್ಕೆ, ಕನ್ನಡತನಕ್ಕೆ ಇದು ಮಾಡುವ ಅವಮಾನ. ಕರ್ನಾಟಕದ ರಾಜಕಾರಣ ಕರ್ನಾಟಕದಲ್ಲೇ ಹೋಗಬೇಕು, ದೆಹಲಿಯವರು ನಿಯಂತ್ರಿಸುವಂತಾಗಬಾರ್ದು. ಬಟ್ ದುರ್ದೈವ ಕಾಂಗ್ರೆಸ್ BJP ಎರಡನ್ನೂ ಕೂಡ ದೆಹಲಿ ನಿಯಂತ್ರಿಸುತ್ತೆ. ಇನ್ನು ನಾವು ಪ್ರಾದೇಶಿಕ ಪಕ್ಷ ಅಂತ ಪ್ರೀತಿಸಿದ, ಗೌರವಿಸಿದ JDS ಅವರು ಹೋಗ್ಬಿಟ್ಟು ಪುನಃ BJPಗೆ ಎಲ್ಲವನ್ನು ಒಪ್ಪಿಸಿ ನಿಂತ್ಕೊಂಡಿದ್ದಾರೆ. ಅವರಿಗೆ ಪ್ರಾದೇಶಿಕ ಅಸ್ಮಿತೆ ಅನ್ನೋದು JDS ಮರೀತಾ ಇದೆ. This is the situation. So ಆದ್ದರಿಂದ ಈ ದೆಹಲಿಯವರ ಈ ಒಂದು ಪಾಳೆಗಾರಿಕೆ ಇದೆಯಲ್ಲ, ಅದನ್ನು ನಿಲ್ಲಬೇಕು ಅಂತ ಮಾತ್ರ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.